ಸೊ ಬೇಸಿಕ್ ಪಾಯಿಂಟ್ ಬಗ್ಗೆ ಮಾತಾಡಬೇಕು ಅಂದರೆ ಸೆಲೆಬ್ರಿಟೀಸ್ ಅನ್ನೋರ್ಗೆ like they are well known to people ಅಲ್ವಾ? ಸೊ ಸೆಲೆಬ್ರಿಟೀಸ್ ಆಮೇಲೆ ನಾರ್ಮಲ್ ಪೀಪಲ್ಗೆ ಡಿಫ್ರೆನ್ಸಿಯೇಷನ್ ಏನೂ ಇರಲ್ಲ.
ಹ್ಮ್ ಹ್ಮ್
ಸೆಲೆಬ್ರಿಟೀಸ್ ಏನು ಮಾಡ್ತಾರೋ ನಾರ್ಮಲ್ ಪೀಪಲು ಅದೇ ಮಾಡ್ತಾರೆ. ಬಟ್ ಏನು ಡಿಫ್ರೆನ್ಸ್ ಆಗುತ್ತೆ ಅಂದರೆ ಪಬ್ಲಿಕ್ ನೋಡೋ ವಿಧಾನ ಡಿಫ್ರೆಂಟ್.
ಹ್ಮ್ ಹ್ಮ್
ಸೆಲೆಬ್ರಿಟಿ ಅಂದರೆ ಒಂದು ಹಂಡ್ರೆಡ್ ಪೀಪಲ್ ಸರೌಂಡ್ ಆಗ್ತಾರೆ.
ಹ್ಮ್
ಅದೇ ಒಂದು ನಾರ್ಮಲ್ ಕಾಮನ್ ಮ್ಯಾನ್ ಮಾಡಿದ್ರೆ ಅದಷ್ಟು ಯುನೋ ಪಬ್ಲಿಸಿಟಿ ಆಗಲ್ಲ.
ಹ್ಮ್
So that's the only difference.
hmm Hmm
And ಇವಾಗ ಬ್ಯಾಂಗ್ಳೂರೆಲ್ಲ ಎಲ್ ಎನಿ ಮೆಟ್ರೋಪಾಲಿಸ್ ಮೆಟ್ರೋಪಾಲಿಟನ್ ಸಿಟಿ ಬಗ್ಗೆ ಮಾತಾಡಿದ್ರೆ ಎವ್ರಿಥಿಂಗ್ is gradually ಅಂದ್ರೆ ರ್ಯಾಪಿಡ್ ಗ್ರೋತ್ ಆಗ್ತದೆ.
ಹ್ಮ್ ಹ್ಮ್
ಸೊ ಆ ಥರ ಅಂತ ಎವ್ರಿ ಸಿಂಗಲ್ ಡೇ ಯಾವುದೋ ಒಂದು ಹೊಸ ಪಬ್ ಇಲ್ಲ ರೆಸ್ಟೋರೆಂಟ್ ಇಲ್ಲ ಕ್ಲಬ್ ಓಪನ್ ಆಗ್ತಾನೆ ಇದೆ.
ಹ್ಮ್
ಆ್ಯಂಡ್ ಮುಂಚೆ ಯಾವ ಥರ ಇತ್ತು ಅಂದರೆ ಒಂದು ಪಬ್ ಆಗಲಿ ಒಂದು ಕ್ಲಬ್ ಆಗಲಿ it was only a gathering to guys ಇಲ್ಲ ಯಂಗ್ಸ್ಟರ್ಸ್ ಮಾತ್ರ ಇರ್ತಾ ಇತ್ತು.
ಹ್ಮ್
ಬಟ್ ಇವಾಗ ಆಂಬಿಯನ್ಸ್ ಆಗಲಿ ಎನ್ವೈರ್ನ್ಮೆಂಟ್ ಆಗಲಿ ಪಬ್ ಆಗಲಿ ಯುನೋ ರೆಸ್ಟೋರೆಂಟ್ ಆಗಲಿ ಎಷ್ಟು ಚೇಂಜ್ ಮಾಡಿದ್ದಾರೆ ಅಂದರೆ it's friendly to families also.
ಹ್ಮ್ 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 Hmm
So pub ಹೋಗ್ತಿದ್ದಾರೆ ಅಂದರೆ ಅದು ಕುಡಿಯೋಕ್ಕೆ ಅಲ್ಲಿ ಮಜಾ ಮಾಡೋಕ್ಕೆ ಅಂತ ಏನೂ ಇಲ್ಲ nowadays. So people go there for family celebrations like birthday celebration ಆಗಲಿ, ಆನಿವರ್ಸರಿ ಸೆಲೆಬ್ರೇಷನ್ ಆಗಲಿ, ಇಲ್ಲ ಟೀಮ್ ಗ್ಯಾದರಿಂಗ್ ಆಗಲಿ, ಎಲ್ಲದಕ್ಕೂ ಹೋಗ್ತಾರೆ.
ಹ್ಮ್
But again there is a rule, one ಓ ಕ್ಲಾಕ್ಗೆ ಮುಚ್ಚಬೇಕು ಅಂತ ರೂಲ್ ಇದೆ.
hmm ಹ್ಮ್ Hmm
Why is that? So ಯಾವುದೇ ನೀವು ಯಾವುದೇ ಕಾರಣಕ್ಕೆ ಅಲ್ಲಿ ಹೋಗಿ ಗ್ಯಾದರ್ ಆದ್ರೂ there is a deadline to stop it.
hmm
ನೀವು ಕುಡಿತಾ ಇದೀರೋ ತಿಂತಾ ಇದೀರೋ ಏನೇ ಮಾಡಿ ದೇರ್ ಹಾ ಅದು ನಮ್ ಯಾ ಪ್ರಶ್ನೆ ಬರಲ್ಲ.
ಹೌದು, ಅದು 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 ಪ್ರಶ್ನೆ ಬರಲ್ಲ.
Because ಅವರು ಹೆಂಗಿದ್ರು ಆಫರ್ ಮಾಡ್ತಿದ್ದಾರೆ food, alcohol, beverages, everything is offered.
hmm Hmm
So ಅಲ್ಲಿ ಹೋಗ್ತಾ ಇರೋದು ನೀವು ಯುಟಿಲೈಸ್ ಮಾಡ್ಕೊಂತೀರಾ facilities, but ultimately there is a limit to where you have to stop it.
hmm ಹ್ಮ್
ಇವಾಗ ಪ್ಲ ಇವಾಗ ಕ್ಲಬ್ ಆಗಲಿ ಇಲ್ಲ ಪಬ್ ಎಂಟ್ರಿ ಎಂಟ್ರಿ ಮಾಡಬೇಕು ಅಂದ್ರೆ they check your age proof.
Hmm ಹೌದು.
Eighteen years above ಇದ್ರೇನೆ ಅಲವ್ ಮಾಡ್ತಾರೆ.
ಹ್ಮ್
Why is that? Because ಇವಾಗ ಸರ್ ರೆಸ್ಟೋರೆಂಟ್ ಬಗ್ಗೆ ಹೇಳಿದ್ರು, Empire restaurant still open till four o'clock five o'clock, but ಅಲ್ಲಿ it's only a food place. So ಅಲ್ಲಿ ಹೋಗಿ ತಿಂತಾರೆ ಅಷ್ಟೇ.
ಹ್ಮ್ ಹ್ಮ್
ಬಟ್ ಕ್ಲಬ್ಸ್ ಅಲ್ಲಿ ಕೆಲವರು ತಿನ್ನಕ್ ಹೋಗ್ತಾರೆ, ಕೆಲವರು ಕುಡಿಯಕ್ ಹೋಗ್ತಾರೆ. So there is no barrier to that.
hmm ಹ್ಮ್
ಅದರಿಂದ ರೆಸ್ಟೋರೆಂಟ್ಸ್ ಅಲ್ಲಿ ಚೆಕ್ ಮಾಡದೇ ಇರೋದು ಪಬ್ಸ್ ಅಲ್ಲಿ ಚೆಕ್ ಮಾಡ್ತಾರೆ.
ಹ್ಮ್
ಬಟ್ ಲೈಕ್ you said ಏನಾಗುತ್ತೆ ಅಂದ್ರೆ ನಾರ್ಮಲ್ ಪೀಪಲ್ ಮಾಡ್ತಿದ್ದಾರೆ, ಬಟ್ ಸೆಲೆಬ್ರಿಟೀಸ್ ಮಾಡಿದ್ರೆ it's like more highlighted. And ಅದು ಅಲ್ಟಿಮೇಟ್ಲಿ ಇವಾಗ ಡ್ರಿಂಕ್ ಅಂಡ್ ಡ್ರೈವ್ಗೂ ಎಷ್ಟು yeah
hmm ಆದರೆ ಒಂದು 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 ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯ ಜನ ಆಲ್ಮೋಸ್ಟು ನಿಯಮಗಳನ್ನು ಪಾಲನೆ ಮಾಡ್ತಾರೆ. ಓಕೆ, ಇಲ್ಲಿ ಸೆಲೆಬ್ರಿಟಿಗಳೇ ಪಾಲನೆ ಮಾಡ್ತಾ ಇಲ್ವಾ ಹಾಗಾದರೆ ಅನ್ನೋದು ಬರುತ್ತೆ.
that is that is correct
ಇನ್ನೊಬ್ರಿಗೆ ಹೇಳಬೇಕಾದಂಥವ್ರು cell ಆಮೇಲೆ ಸಾಮಾನ್ಯ ಜನಕ್ಕೆ ಹೆಚ್ಚಾಗಿ ಎಲ್ಲ ನಿಯಮಗಳು ಅಥವಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲದೆ ಇರಬಹುದು. ಆದರೆ ಕೆಲವು ಕೇಳಿಯರು ತಿಳ್ಕೊಂಡೆ ಇಲ್ಲಪ್ಪ ಈ ಟೈಮ್ ಮಾಡಬಾರ್ದೇನೋ ಬೇಡ ಅಂತ ಅನ್ಕೋತಾರೆ. ಆದರೆ ಸೆಲೆಬ್ರಿಟಿಗಳು ಗೊತ್ತಿದ್ದು ಕೂಡ ಹಿಂಗೆ ಮಾಡ್ತಾರಲ್ಲ ಅಂತ.
ಸರ್. ಅದೇನಕ್ಕಾಗತ್ತೆ ಅಂದ್ರೆ ನಾರ್ಮಲ್ ಪೀಪಲ್ಗೆ ಭಯ ಇರುತ್ತೆ, ಪೊಲೀಸ್ ಆಗ್ಲಿ ಇಲ್ಲ ಲಾ ಆಗ್ಲಿ ಭಯ ಇರುತ್ತೆ ಅವ್ರು.
ಹಾಂ ಹಾಂ ಸೆಲೆಬ್ರಿಟಿಗಳಿಗೆ ಭಯ ಇಲ್ಲ.
Yeah, because they have contacts basically.
ಹಾಂ, ಇನ್ಫ್ಲೂಯೆನ್ಸ್.
ಎಲ್ಲರೂ ಅಂತ ಹೇಳಕ್ಕಾಗಲ್ಲ, hundred percent of the celebrities ಅಂತ ಹೇಳಕ್ಕಾಗಲ್ಲ, but there are set of celebrities ಇವ್ರಿಗೆ ಇನ್ಫ್ಲೂಯೆನ್ಸ್ ಇರುತ್ತೆ, ದುಡ್ಡಿರುತ್ತೆ.
ಹಾಂ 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 ಹ್ಞೂ ಹ್ಞೂ
Nowadays anything can be bought by <laughs> money ಅಲ್ವಾ?
ಹ್ಞೂ
ಸೊ ಇನ್ಫ್ಲೂಯೆನ್ಸ್ ಅಂಡ್ ದುಡ್ಡಿಂದ ಅವ್ರಿಗೆ ಭಯ ಇರಲ್ಲ ಅಂತ.
ಹಾಂ ಏನೇ ಆದರೂ ಕೇಸ್ ಬಿದ್ದರೂ ಕೂಡ ನಾವು ಹೊರಗೆ ಬರ್ತೀವಿ ಅನ್ನೋದೊಂದು ಧೈರ್ಯ, ಮೊಂಡು ಧೈರ್ಯ ಅದಕ್ಕೆ.